ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಸ್ಫೂರ್ತಿ ಶಿಂದೆ ಅಂತ ಹೇಳ್ಬಿಟ್ಟು. ಓಕೆ, ಸೊ ನೀವು ಬಂದಿರೋದು ಇವಾಗ Akshayakalpa ಫಾರ್ಮಲ್ಲಿ. ಸೊ ಇವಾಗ ಏನು ನೋಡ್ತಿದ್ದೀರಲ್ಲ, ಇದೊಂದು ಮಾಡೆಲ್ ಫಾರ್ಮ್ ಆಗಿರುತ್ತೆ, ಆರ್ಗ್ಯಾನಿಕ್ ಫಾರ್ಮು. ಈ ಥರದ್ದು ಬೇರೆ ತಾಲೂಕ್ಸಲ್ಲಾಗಲಿ ಬೇರೆ ಡಿಸ್ಟಿಕ್ಸಲ್ಲಾಗಲಿ ಫಾರ್ಮ್ಸ್ ಇರ್ತವೆ. ಸೊ ಫಸ್ಟ್ ಈ ಗ್ರೂಪ್ ಏನು ನೋಡ್ತಿದ್ದೀರಲ್ವ, ಸೊ ಇದು ನಾಟಿ ಅಥವಾ Hallikar ಅಂತ ಹೇಳಿ ಕರಿತೀವಿ ಬ್ರೀಡು, ನಾಟಿ ಅಥವಾ ದೇಸಿ ಅಂತ ಏನು ಕರಿತೀರಲ್ಲ. ಸೊ ನಮ್ಮದ್ರಲ್ಲಿ ಈ ಹಸುಗಳಲ್ಲಿ ಸೆಲೆಕ್ಟಿವ್ ಬ್ರೀಡಿಂಗ್ ಮಾಡ್ತಿದ್ವಿ, ಅಂದರೆ ಒಳ್ಳೆ ಕ್ವಾಲಿಟಿ ತಳಿನ ಹಸುಗಳನ್ನ ತೊಗೊಂಡ್ಬಿಟ್ಟು ಅವಕ್ಕೆ ಇವಾಗ ಏನು ಮಾಡ್ತಾರಂದ್ರೆ ಬೇಸಿಕಲಿ ಬೇರೆ ಫಾರ್ಮರ್ಸ್ ರೈತರೆಲ್ಲ ಹೊರಗಡೆ ಮೇಯ್ಸಕ್ಕೆ ಬಿಟ್ಟಿರ್ತಾರಲ್ವಾ, ಬಟ್ ನಾವು TMR, so ಇದೇನು ಮೇವು ಇದೆ ಅಲ್ವಾ, ಸೊ ಇದು TMR ಅಂತ ಹೇಳಿ ಕರಿತೀವಿ, ಅಂದರೆ ಟೋಟಲ್ ಮಿಕ್ಸ್ಡ್ ರೇಷನ್ ಅಂತ ಹೇಳ್ಬಿಟ್ಟು, ಅಂದರೆ ಸಮತೋಲನ ಆಹಾರ. ಸೊ ಇದರಲ್ಲಿ ಸೈಲೇಜ್ ಅಂದರೆ ರಸಮೇವು, ಹಸಿ ಹುಲ್ಲು ಮತ್ತು ಒಣ ಹುಲ್ಲು ಮತ್ತು ಹಿಂಡಿ ಮತ್ತು ಮಿನರಲ್ ಮಿಕ್ಸರ್, ಉಪ್ಪು ಎಲ್ಲನೂ ಆ ಹಸುಗೆ ಎಷ್ಟು ಬೇಕಾಗಿರುತ್ತೆ ಬಾಡಿ ವೇಟ್ ಅಥವಾ ದೇಹಕ್ಕೆ, ಅಥವಾ ಹಾಲು ಕೊಡೋ ಹಸುಗೆ, ಪ್ರೆಗ್ನೆಂಟ್ ಹಸುಗೆ ಈ ಥರ ಬೇರೆ ಬೇರೆ ಇರುತ್ತೆ. ಆ ದೇಹಕ್ಕೆ ಎಷ್ಟು ಬೇಕಾಗಿರುತ್ತೆ ಅದನ್ನೆಲ್ಲ ನಾವು TMR formulation ಮಾಡಿರ್ತೀವಿ, ಪ್ರೋಟೀನ್ ಅಂಶ ಎಷ್ಟು ಬೇಕಾಗಿರುತ್ತೆ. ಸೊ ಈ ನಾಟಿ ಹಸುಗಳಿಗೆ ಏನು, ನಾಟಿ ಹಸುಗಳನ್ನ ಮೇಯ್ಸೋದು ಬಿಟ್ಟಾಗ ನಾರ್ಮಲ್ ಬಾಡಿ ವೇಟ್ ತಗೊಳ್ಳೋದು ಕಷ್ಟ ಆಗುತ್ತೆ. ಸೊ ನಾವು ಸೆಲೆಕ್ಟಿವ್ ಬ್ರೀಡಿಂಗ್ ಮಾಡಿಬಿಟ್ಟು ಮತ್ತು ಈ TMR ಮುಖಾಂತರ ಇವಾಗಿನ ನಾಟಿದಂದ್ರೆ ಹಾಲು ಕಮ್ಮಿ ಇರುತ್ತೆ, ನೀವು ನೋಡಿರ್ಬೋದು 2.5 ಲೀಟ್ರಿಂದ 3 ಲೀಟ್ರ್ ದಿನಕ್ಕೆ ಇರುತ್ತೆ. ಸೊ ಅದಕ್ಕೆ ನಾವು ಈ ಮೇವಿಂದ ಹಸುಗಳಲ್ಲಿ ಹಾಲನ್ನ ಇನ್ಕ್ರೀಸ್ ಮಾಡೋಕ್ಕೆ ನೋಡ್ತಿದೀವಿ ಇದರಿಂದ. ಬಟ್ ಅದು ಸಡನ್ ಆಗಿ ಆಗಲ್ಲ, ಸುಮಾರು ವರ್ಷಗಳೇ ತಗೋತವೆ. ಇವಾಗ ಒಂದು ಸ್ಟಾರ್ಟ್ ಮಾಡಿ ಒಂದು 5 to 6 years ಆಗಿರ್ಬೋದು. ಸೊ ನೆಕ್ಸ್ಟ್ ಹಂಗಾಗಿ ನಾವು ಈ ಸಪ್ರೇಟ್ ಹಳ್ಳಿಕಾರಿಗೆ ಯೂನಿಟ್ ಮಾಡ್ಕೊಂಡ್ಬಿಟ್ಟು ಅವಕ್ಕೆ ಫೀಡಿಂಗು ನಾವು TMR ಫೀಡಿಂಗ್ನ ಕೊಡ್ತಿದ್ದೀವಿ ಇದರಲ್ಲಿ. ಸೊ ನೀವು ಕೆಚ್ಚಲು ನೋಡ್ಬೋದು, ಈ ಹಸುದು ಕೆಚ್ಚಲು ಸೈಜ್ ಯಾವ ಥರ ಇರುತ್ತೆ, ಸೀಮೆ ಹಸು ಕೆಚ್ಚಲು ಸೈಜ್ ಯಾವ ಥರ ಇರುತ್ತೆ, ಯಾಕಂದ್ರೆ ಹಾಲಿನಲ್ಲಿ ವ್ಯತ್ಯಾಸ ಇರುತ್ತೆ. ಓಕೆ, ಸೊ ನಮ್ದ್ರಲ್ಲಿ ಇವಾಗ ಪ್ರೆಸೆಂಟ್ಲಿ ಇರೋದು ಒಂದು 58 ಎಲ್ಲಾನು ಸೇರಿ, ಸೀಮೆ ಹಸು ಆಗಿರಲಿ ಇದೆಲ್ಲ ಸೇರಿಬಿಟ್ಟು ಸೊ 58 ಇದೆ.
ಎಷ್ಟು ಹಸುಗಳಿದೆ ಸರ್?
ಸೊ ಇದರಲ್ಲಿ ಎಲ್ಲಾನು ಮಿಲ್ಕಿಂಗ್ ಇಲ್ಲ. ಸೊ ಒಂದೊಂದು ಮಿಲ್ಕಿಂಗ್ ಪ್ರೆಗ್ನೆಂಟ್ ಅಂತಾನು ಇರ್ತವೆ, ಯಾಕಂದ್ರೆ 3 ತಿಂಗಳು ಕರು ಹಾಕಿದ 3 ತಿಂಗಳು ಏನಿರುತ್ತೆ ಅವಾಗ ಮಾತ್ರ ಹಾಲಿನ ಇಳುವರಿ ಜಾಸ್ತಿ ಇರುತ್ತೆ. 3 ತಿಂಗಳ ಮೇಲೆ ಆದಂಗೆ ಬರ್ತಾ ಬರ್ತಾ ಹಾಲಿನ ಇಳುವರಿ ಕಮ್ಮಿ ಆಗಿರುತ್ತೆ. ಸೊ ಈ ಗ್ರೂಪಿಗೆಲ್ಲಾನು ಇದು TMR ಫೀಡಿಂಗ್ನೇ ಮಾಡ್ತಿರೋದು. ಇದರಲ್ಲಿ ಪ್ರೋಟೀನ್ ಅಂಶ. ಸೊ ಇವಾಗ ಇವಾಗ ರೀಸೆಂಟ್ ಕಾವಿಂಗ್ ಅಂದರೆ ಇವಾಗ ಕರು ಹಾಕಿದ 3 ತಿಂಗಳಿದೆ ಅಂದರೆ ಅಪ್ ಟು 17 to 18% ಇರುತ್ತೆ ಮೇವಲ್ಲಿ. ಸೊ ಹಂಗಾಗಿ ವೇರಿಯೇಷನ್ ಯಾವ ಥರ ಆಗುತ್ತಲ್ಲ ಅಂದರೆ ನೆಕ್ಸ್ಟ್ ಮಿಲ್ಕಿಂಗ್ ಪ್ರೆಗ್ನೆಂಟ್ ಅಂದರೆ 4 ತಿಂಗಳ ಮೇಲೆ ಬರ್ತಾ ಬರ್ತಾ ಹಾಲಿನ ಇಳುವರಿ ಅಂತೂ ಕಮ್ಮಿ ಆಗುತ್ತಲ್ವ, ಅವಕ್ಕೆ ಮೇವಿನಲ್ಲಿ ಪ್ರೋಟೀನ್ ಅಂಶ ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ನೆಕ್ಸ್ಟು ಪ್ರೆಗ್ನೆಂಟ್ 7 ತಿಂಗಳ ಮೇಲೆ ಗಬ್ಬಾಗಿರೋಕೆ ಅವಕ್ಕೂ ಕೂಡ ನಾವು ಸಪ್ರೇಟ್ ಫೀಡಿಂಗ್ ಮಾಡ್ಕೋತೀವಿ, ಒಂದೇ ಕಂಪಾರ್ಟ್ಮೆಂಟಲ್ಲಿ ಹಾಕಿರಲ್ಲ. ಯಾಕಂದರೆ ಅವತರ ಮೇವಲ್ಲಿ ಡಿಫ್ರೆಂಟ್ ಅಂದರೆ ಪ್ರೋಟೀನ್ ಅಂಶ ಕಮ್ಮಿ ಇರುತ್ತೆ. ಯಾಕಂದರೆ ಲಾಸ್ಟ್ 7 ತಿಂಗಳ ಮೇಲೆ ಗಬ್ಬ ಆಗಿರೋಕೆ ನಾವು ಹಾಲು ಕರಿತಿರಲ್ಲ, 7 ತಿಂಗಳು ಕರು ಹಾಕಿದ 10 ತಿಂಗಳು ಮಾತ್ರ ಹಾಲು ಕರಿತೀವಿ. ಸೊ ಫಸ್ಟು 3 ತಿಂಗಳು ಹಾಲಿನ ಇಳುವರಿ ಜಾಸ್ತಿ ಇರುತ್ತೆ. ಸೊ ನೆಕ್ಸ್ಟ್ 3ರಿಂದ 4 ತಿಂಗಳ ಮೇಲೆ ಬರ್ತಾ ಬರ್ತಾ ಹಾಲಿನ ಇಳುವರಿ ಕಮ್ಮಿ ಆಗುತ್ತೆ. ಸೊ ಕರು ಹಾಕಿದ್ರೆ ನೆಕ್ಸ್ಟ್ 7 ತಿಂಗಳ ಗಬ್ಬ ಯಾವಾಗ ಆಗುತ್ತಲ್ವಾ, ಸೊ ಅದನ್ನ ನಾವು ಡ್ರೈ ಗ್ರೂಪ್ ಅಂತ ಹೇಳಿ ಕರಿತೀವಿ. ಸೊ ಇವಾಗ 3 ತಿಂಗಳ ತನಕ ಕರು ಹಾಕಿರೋಕೆ ಅರ್ಲಿ ಅಂತ ಹೇಳಿ ಕರಿತೀವಿ. ಆ ಹಸುಗಳನ್ನೆಲ್ಲ ಒಂದು ಗ್ರೂಪಿಗೆ ಹಾಕೊಂಡಿರ್ತೀವಿ. ಸೊ ನೆಕ್ಸ್ಟ್ ನಾವು ಮಿಡ್ ಆ್ಯಂಡ್ ಲೇಟ್ ಅಂತ ಹೇಳಿ ಕರಿತೀವಿ. ಅಂದರೆ 3 ತಿಂಗಳ ಮೇಲೆ ಕರು ಹಾಕಿರೋಕೆ ಮಿಡ್ ಆ್ಯಂಡ್ ಲೇಟ್ ಅಂತ ಹೇಳಿ ಕರಿತೀವಿ. ಸೊ ನೆಕ್ಸ್ಟು ಏನು ಮಿಡ್ ಆ್ಯಂಡ್ ಲೇಟಲ್ಲಿ ಗಬ್ಬ ನಿಂತ್ಕೊಂಡಿರ್ತಾವಲ್ಲ, ಅದು 7 ತಿಂಗಳಾದಮೇಲೆ ಆ ಹಸುಗಳಿಗೆ ನಾವು ಡ್ರೈ ಅಂತ ಹೇಳಿ ಕರಿತೀವಿ. ಯಾಕಂದರೆ ಹಾಲು ಕರಿತಿರಲ್ಲ ಒಂದು, ಅವಕ್ಕೆ ನಾವು ಏನು ಪ್ರೋಟೀನ್ ಅಂಶ ಮೇವಲ್ಲಿ ಕೊಡ್ತೀವಿ ಅದು ಅವ್ರ ಡೈಲಿ ಆ್ಯಕ್ಟಿವಿಟಿಗೆ ಬೇಕಾಗಿರುತ್ತೆ. ಮತ್ತು ನಾವು ಹಾಲಲ್ಲಿ ಏನು ಮಿನರಲ್ಸ್ ವಿಟಮಿನ್ಸ್ ನಾವು ತಗೋತೀವಿ ಅದು ಎಲ್ಲನೂ ಕರು ಬೆಳವಣಿಗೆಗೆ ಬೇಕಾಗಿರುತ್ತೆ. ಸೊ ಹಂಗಾಗಿ ನಾವು ಇಡೀ ವರ್ಷ ಹಾಲನ್ನ ಕರಿಬಾರ್ದು. ಕರು 7 ತಿಂಗಳು ಗಬ್ಬ ತನಕ ಮಾತ್ರ ಕರಿಬೇಕು. ಲಾಸ್ಟ್ 2 ತಿಂಗಳು ನಾವು ಹಾಲು ಬತ್ತಿಸೋದು ಅಂತ ಕರಿತೀವಿ, ಅಥವಾ ಕೆಚ್ಚಲನ್ನ ಡ್ರೈ ಮಾಡಬೇಕಾಗತ್ತೆ. ಆಯ್ತಾ?
Hallikar ಅಂತಂದರೆ ಪ್ಯೂರ್ ಹಳ್ಳಿಕಾರುಗಳ ನಿಮ್ಮಲ್ಲಿರೋದು?
ಹೌದು, ಇದ್ರಲ್ಲಿ ನೀವು ಕ್ರಾಸ್ ಬಿಡ್ಸ್ ಇದಾಗಲ್ಲ. ಸೊ ಇವಾಗ ಏನಾಗುತ್ತೆ, ಕ್ರಾಸ್ ಬಿಡ್ಸ್ ಅಂದ್ರೆ ನಾವು ಬೇರೆ ಕಡೆಯಿಂದ ತಂದು ಬಿಟ್ಟು ನಮ್ಮ ತಳಿಗೆ ಈ ಕಡೆ ಅಡ್ಜಸ್ಟ್ ಆಗಲ್ಲ. ಸೊ ಅವಾಗ ನಾವು ಲೋಕಲ್ ಅನಿಮಲ್ಸ್ ಜೊತೆ ಕ್ರಾಸ್ ಮಾಡಿಸಿರ್ತೀವಿ. ಬಟ್ ಇಲ್ಲಿರೋದು ಪ್ಯೂರ್ ಬ್ರೀಡ್ಸು. ಸೊ Hallikar ಇದೆ, ಅಮೃತಮಹಲ್ನು ಇದಾವೆ.
ಮೇಡಮ್, ನೀವು ಕ್ರಾಸಿಂಗ್ ಮಾಡಿಸ್ತೀರಾ ಅಂತಂದರೆ ಬುಲ್ ಕೈ ಕ್ರಾಸಿಂಗ್ ಮಾಡಿಸ್ತೀರಾ, ಸೆಮೆನ್ಸ್?
ಇಲ್ಲ, ಸೊ ನಾವು ನಮ್ದ್ರಲ್ಲಿ ಏನಾಗುತ್ತೆ ಅಂದ್ರೆ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಮಾಡಿಸ್ತೀವಿ, ಬುಲ್ದಿಂದ ಮಾಡಲ್ಲ, ನ್ಯಾಚುರಲ್ ಕ್ರಾಸಿಂಗ್ ಇರಲ್ಲ. ಸೊ ಏನಕ್ಕೆ ಒಂದು ನ್ಯಾಚುರಲ್ ಕ್ರಾಸಿಂಗ್ ಮಾಡಿದ್ರೆ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಅಂತ ಕಾಯಿಲೆಗಳು ಏನಂತ ಹೇಳ್ತೀವಿ, ಅದು ತುಂಬಾ ಇದಾವೆ. ಸೊ ಬುಲ್ನ ಒಂದು ಮೇಂಟೈನ್ ಮಾಡ್ಬೇಕಂದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ, ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಮತ್ತೆ ಒಂದೇ ಬುಲ್ನ ನಾವು ಎಲ್ಲ ಹಸುಗಳಿಗೆ ಪದೇ ಪದೇ ಯೂಸ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನೆಕ್ಸ್ಟ್ ಹುಟ್ಟೋ ಕರುಗಳಾಗಿರ್ಲಿ ಅವು ಚೆನ್ನಾಗಿ ಬೆಳೆದಿರಲ್ಲ ಅಥವಾ ಅಬ್ನಾರ್ಮಲ್ ಆಗಿರುತ್ತೆ, ವೀಕ್ ಆಗಿ ಹುಟ್ಟುತ್ತವೆ. ಸೊ ಆ ಥರ ಪ್ರಾಬ್ಲಮ್ ಬರ್ತವೆ. ಮತ್ತೆ ಇನ್ನೊಂದು ನಮ್ದ್ರಲ್ಲಿ ಬ್ರುಸಲ ಅನ್ನೋ ಟೆಸ್ಟ್ನ ಮಾಡ್ತೀವಿ. ಸೊ ಏನು ಬುಲ್ ಸಾಕಿರ್ತೀವಿ ಅದಕ್ಕೆ ಪ್ರತಿ ಸಲನೂ ಬ್ರುಸಲ ಅನ್ನೋ ಟೆಸ್ಟ್ನ ಮಾಡಬೇಕು. ಮತ್ತೆ ಅದ್ರ ಹೆಲ್ತ್ನ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಮತ್ತು ಒಂದೇ ಸಲ ಒಂದೇ ಬುಲ್ನ ರೆಗ್ಯುಲರ್ ಆಗಿ ಒಂದು 2-3 ವರ್ಷ ಇಟ್ಕೊಳ್ಳಂಗಿಲ್ಲ. ಯಾಕಂದ್ರೆ ಇನ್ ಬ್ರೀಡಿಂಗ್ ನಿಮಗೂ ಗೊತ್ತಿರ್ಬೋದು, ಇನ್ ಬ್ರೀಡಿಂಗ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ನಾವು ರೆಗ್ಯುಲರ್ ಆಗಿ ಚೇಂಜ್ ಮಾಡಬೇಕಾಗತ್ತೆ. ಇವಾಗ ಏನು ನಾವು ಸೆಮೆಂಟ್ ತಗೋತೀವಿ, ಪ್ರೊಕ್ಯೂರ್ಮೆಂಟ್ ಮಾಡ್ಕೋತೀವಿ, ಅವೆಲ್ಲ ಕ್ವಾಲಿಟಿ ಟೆಸ್ಟೆಡ್ ಸೆಮೆಂಟ್ಸ್ ಇರ್ತವೆ. ಯಾಕಂದ್ರೆ ಅದ್ರಲ್ಲಿ ಅಬ್ನಾರ್ಮಲ್ ಇದ್ರೆ ಅಲ್ಲೇ ಅದನ್ನ ಸಪ್ರೇಟ್ ಮಾಡ್ಕೋತಾರೆ. ಸೊ ಹಂಗಾಗಿ ಕ್ವಾಲಿಟಿ ಟೆಸ್ಟೆಡ್ ಸೆಮೆನ್ನ ನಾವು ಯೂಸ್ ಮಾಡ್ಕೊಂಡ್ಬಿಟ್ಟು ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಇದು ಮಾಡ್ತೀವಿ. ಇವಾಗ ಏನಾದ್ರು ಒಳ್ಳೊಳ್ಳೆ ಕ್ವಾಲಿಟಿ ಅಥವಾ ಬ್ರೀಡಿಂಗು. ಸೊ ಇವಾಗ ಏನಾಗುತ್ತೆ ಅಂದ್ರೆ ಮನೇಲೆ ಸಾಕೋರು ಇದ್ರೆ ಅವರು ಒಂದು ಎರಡು ಇಟ್ಕೊಂಡಿರ್ತಾರೆ, ಮನೆ ಅಂದ್ರೆ ಮನೆ ಸಲುವಾಗಿ ಒಂದು ಎರಡು ಈ ತರ ಇಟ್ಕೊಂಡಿರ್ತಾರೆ. ಸೊ ಒಳ್ಳೆ ಕ್ವಾಲಿಟಿ ಬುಲ್ನ ಅವ್ರು ಮೇಂಟೈನ್ ಮಾಡಿರ್ತಾರೆ, ಅವಕ್ಕೆ ರೆಗ್ಯುಲರ್ ಆಗಿ ಟೆಸ್ಟಿಂಗ್ ಆಗಿರ್ಲಿ, ಸೊ ಆ ಥರ ಮೇಂಟೈನ್ ಮಾಡಿರ್ತಾರೆ. ಸೊ ಏನು ಒಬ್ರೊಬ್ರು ಏನು ರೈಟ್ ಮಾಡಿ ಬರೀ ಬುಲ್ಸ್ ಅಷ್ಟೇ ಸಾಕಿರ್ತಾರೆ, ಅವನೇ ಕ್ರಾಸಿಂಗ್ ಅಂತೇಳಿ ಇಟ್ಕೊಂಡಿರ್ತಾರೆ. ಬಟ್ ಅದೇ ಬುಲ್ನ ಸೇಮ್ ಹಸುಗೆ ರೆಗ್ಯುಲರ್ ಆಗಿ ಕೊಡಿಸ್ತಿರಲ್ಲ, ಯಾಕೆ ಬೇರೆ ಬೇರೆ ಹಸು ಇದು ಆಕಳುಗಳಿಗೆ ಕೊಡಿಸ್ತಿರ್ತಾರೆ. ಸೊ ಹಂಗಾಗಿ ಇನ್ ಬ್ರೀಡಿಂಗ್ ಅಲ್ಲಿ ಆಗಲ್ಲ. ಬಟ್ ಒಂದು ಫಾರ್ಮ್ ಅಂತ ಅವ್ರು ಮೇಂಟೈನ್ ಮಾಡಿದ್ರೆ ಸೇಮ್ ಬುಲ್ನ ಪದೇ ಪದೇ ಯೂಸ್ ಮಾಡೋಕ್ಕಾಗಲ್ಲ. ಅದರಂತೆ ಇವಾಗ ಮದರ್ ಡೈರಿ ಅಂತ ಏನು ಕರಿತೀವಿ, ಯಾಕಂದ್ರೆ ಗೌರ್ಮೆಂಟ್ ಇಂದ ಮದರ್ ಡೈರಿ ಅಂತ ಇರುತ್ತೆ. ಸೊ ಅಲ್ಲಿಂದಾಗಿರ್ಲಿ ಅಥವಾ ಬೇರೆ ಒಂದು ಕ್ವಾಲಿಟಿ ಬ್ರೀಡಿಂಗ್ ಸೆಂಟರ್ಸ್ ಅಂತ ಇರ್ತವೆ. ಸೊ ಅಲ್ಲಿಂದ ಕ್ವಾಲಿಟಿ ಸೆಮೆನ್ಸ್ನ ಎಲ್ಲ ಕಡೆ ಸಪ್ಲೈ ಮಾಡ್ತಾರೆ. ಸೊ ಅದನ್ನ ನಾವು ಯೂಸ್ ಮಾಡ್ತಿರೋದು.
ಸೆಮೆನ್ಸ್ ಇದೆ ಮೇಡಮ್ ಹಂಗಾರೆ?
ಇದಾವೆ ಅಲ್ಲಿ ಒಳಗಡೆ.
ಎಷ್ಟಿದೆ ಮೇಡಮ್ ನಿಮ್ಮಲ್ಲಿ?
ಸೊ ಅಂದ್ರೆ ಅದು ಸ್ಟಾಕ್ ನಾವು ಇಂಡೆಂಟ್ ಹಾಕೋತೀವಿ. ಸೊ ಪ್ರತಿ ತಿಂಗಳು ಎಷ್ಟೆಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಇದು ಮಾಡ್ತಾರೆ. ಅಂದ್ರೆ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಟೆಕ್ನಿಷಿಯನ್ ಇದ್ದಾರೆ ನಮ್ದು ಕಂಪ್ನಿಲಿ. ಸೊ ಆಯಾ ರೂಟ್ದು ಏನಾದ್ರು ಹೀಟಿಗೆ ಬಂದ್ರೆ ಅವರೇ ಹೋಗ್ಬಿಟ್ಟು ಇನ್ಸೆಮಿನೇಷನ್ ಮಾಡ್ತಾರೆ. ಸೊ ಅವ್ರ ಕಡೆನೂ ಒಂದು ಕಂಟೈನರ್ ಕೊಟ್ಟಿರ್ತೀವಿ, ಕಂಟೈನರ್ ವಿತ್ ಸ್ಟಾಕ್ ಏನಿರುತ್ತೆ ಅದನ್ನೆಲ್ಲಾನು ಪ್ರೊಸೀಜರ್ ಅವರೇ ಮಾಡ್ತಾರೆ ಅಲ್ಲಿ ಹೋಗ್ಬಿಟ್ಟು ಫಾರ್ಮ್. ಸೊ ಇಲ್ಲಿ ಯಾವ್ದು ಬಂದಿಲ್ಲ, ಅಕಸ್ಮಾತ್ ಹೀಟಿಗೆ ಬಂದ್ರೆ ಅವರೇ ಬಂದ್ಬಿಟ್ಟು ಇನ್ಸೆಮಿನೇಷನ್ ಮಾಡ್ತಾರೆ.
ಓಕೆ, ಇಲ್ಲಿ ವಿಸಿಟರ್ ಬರುವಂಥವ್ರು ಹಳ್ಳಿಕರ್ದು ನಮಗೆ ಸೆಮೆಸ್ಟ್ರ ಬೇಕು ಅಂತಂದರೆ ತಗೊಳ್ಳೋಕ್ಕೆ.
ಸೊ ಅದು ಕಂಟೈನರ್ದು ಎಲ್ಲ ಇರಬೇಕು. ಸೊ ಹಂಗೆ ಕೊಡಕ್ಕಾಗಲ್ಲ, ಯಾಕೆ ಹಂಗೆ ಕೊಟ್ರೆ ಅದು ಸತ್ತೋಗ್ತವೆ ಸೆಮೆನ್ಸು. ಸೊ ವೇಸ್ಟ್ ಅದು. ಅಥವಾ ನಮ್ಮ ರೂಟ್ಸ್ ಅಲ್ಲಿ ಏನು ಬೇರೆ ಬೇರೆ ಕಡೆ ಅಲ್ಲೇ ಲೊಕೇಟೆಡ್ ಆಗಿರ್ತವೆ. ಸೊ ಒಂದು ಏರಿಯಾ ಇದೆ ಅಂದ್ರೆ ಅಲ್ಲೇ ಸ್ಟೇ ಇರ್ತಾರೆ, ಅಥವಾ ಅಲ್ಲಿ ಸೆಂಟರ್ ಮಾಡಿರ್ತೀವಿ ನಾವು. ಅಲ್ಲಿಂದ ಅವರು ಯಾರು ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಟೆಕ್ನಿಷಿಯನ್ ಅಂದ್ರೆ ಹೀಟಿಗೆ ಕೊಡೋರು ಅಂತ ಹೇಳ್ತಾರಲ್ವಾ, ಸೊ ನಮ್ಮ ಕಡೆಯಿಂದ ಅದನ್ನ ತಗೊಂಡ್ಬಿಟ್ಟು ಅವರು ನಮ್ಮ ಫಾರ್ಮ್ಸ್ಗೆಲ್ಲಾನು ಇನ್ಸೆಮಿನೇಷನ್ ಮಾಡ್ತಾರೆ. ಸೊ ಒಂದು ಆಕ್ಚುಲಿ Hallikar ಅನ್ನೋದು ದೇಶ ನಾಟಿ ಅಂತ ಹೇಳಿ ಕರಿತೀವಿ. ಡಿಸೀಸ್ ಅಂದ್ರೆ ಕಾಯಿಲೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ ಅಂತ ಕರಿತೀವಿ. ಸೊ ಇನ್ನೊಂದಂದ್ರೆ ಹಾಲು ಕಮ್ಮಿ ಇರುತ್ತೆ, ಅದ್ರದ್ದು ಕ್ವಾಲಿಟಿ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಕುಡಿಸಿದ್ರು ಅಥವಾ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಅಂತಾನೆ ಹೇಳ್ತಾರೆ. ಬಟ್ ಏನಂದ್ರೆ ಹಳ್ಳಿಕರುಗಳಲ್ಲಿ ಸೊ ಇವಾಗೇನು ಬಾಡಿ ವೇಟ್ ತಗೊಳುತ್ತಾ ಲೇಟು, ಯಾಕಂದ್ರೆ ಬರೀ ಮೇಯ್ಸಕ್ಕೆ ಬಿಟ್ಬಿಟ್ಟು ಬಾಡಿ ವೇಟ್ ತಗೊಳ್ಳೋದು ಲೇಟು, ಹೀಟಿಗೆ ಕೊಡೋದ್ನು ಲೇಟು. ಸೊ ಸೈಲೆಂಟ್ ಹೀಟ್ ಇರೋದಾಗ್ಲಿ ಈ ಥರ ಜಾಸ್ತಿ ಸಮಸ್ಯೆಗಳು ಆಗ್ತವೆ. ಮತ್ತು ಇನ್ನೊಂದೇನಂದ್ರೆ ಇವಾಗ Hallikar ಸಂತಾನೋತ್ಪತ್ತಿ ಈ ಥರ ಜಾಸ್ತಿ ಕಮ್ಮಿ ಆಗ್ತಿರೋದೇನಂದ್ರೆ, ಸೊ ಒಂದು ಇವಾಗ ನೀವು ಕೇಳಿರ್ಬೋದು ಚರ್ಮಗಂಟು ಕಾಯಿಲೆ ಅಂತ ಹೇಳ್ಬಿಟ್ಟು. ಸೊ ಆಲ್ಮೋಸ್ಟ್ ಅವೆಲ್ಲ ನಾಟಿ ಹಸುಗಳಿಗೆ ಎಲ್ಲ ಇಫೆಕ್ಟ್ ಆಗ್ಬಿಟ್ಟು ಸತ್ತೋಗಿರೋದು ಕೇಳಿರ್ತೀರ. ಯಾಕಂದ್ರೆ ಆಲ್ಮೋಸ್ಟ್ ಬೇರೆದವ್ರು ಏನ್ ಮಾಡ್ತಾರೆ ಅಂದ್ರೆ ದೊಡ್ಡ ಫಾರ್ಮರ್ ಇದ್ರೆ ಅವ್ರು ಕೇರ್ ಮಾಡ್ತಾರೆ, ಬಟ್ ಹಳ್ಳಿ ನಾಟಿ ಹಸುಗಳಿಗೆ ಯಾರು ಕೇರ್ ಮಾಡಲ್ಲ. ಜಂತಿನ ಮಾತ್ರೆ ಹಾಕೋದಾಗಿರ್ಲಿ ಅಥವಾ ಏನಾದ್ರು ಕಾಯಿಲೆ ಬಂದ್ರೆ ಮಾತ್ರೆ ಹಾಕೋದಾಗ್ಲಿ ಇದೇನು ನೆಗ್ಲೆಕ್ಟ್ ಮಾಡ್ತಾರೆ. ಬಟ್ ಟಿಕ್ ಅಥವಾ ಉಣ್ಣೆ ಅಂತ ಏನ್ ಕರಿತೀವಿ ಅದನ್ನು ಕೂಡ ನೆಗ್ಲೆಕ್ಟ್ ಮಾಡ್ತಾರೆ. ಅದರಿಂದ ಹಸುದು ಇಮ್ಯುನಿಟಿ ಕೂಡ ಮುಂಚೆಗಿರೋ ಇಮ್ಯುನಿಟಿ ರೋಗ ನಿರೋಧಕ ಶಕ್ತಿಗಿಂತ ಇವಾಗಿಲ್ಲ. ಯಾಕಂದ್ರೆ ಅವ್ರೇನು ನೆಗ್ಲೆಕ್ಟ್ ಮಾಡ್ತಿದ್ದಾರೆ. ಸೊ ಹಸುದು ಇಮ್ಯುನಿಟಿ ಕಮ್ಮಿ ಆದಂಗೆ ಸೊ ಡೆತ್ ಕೂಡ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ ರೋಗದಿಂದ. ಸೊ ಅದ್ರ ಕಡೆ ಜಾಸ್ತಿ ಗಮನ ಹರಿಸಿದ್ರೆ ಸೊ ಹಸುದ್ ನಾವು ಇಮ್ಯುನಿಟಿ ರೋಗ ನಿರೋಧಕ ಶಕ್ತಿನೂ ಕೂಡ ಜಾಸ್ತಿ ಮಾಡ್ಕೋಬಹುದು. ಅದ್ರ ಜೊತೆಗೆ ಕ್ವಾಲಿಟಿ ಅಥವಾ ಸಂತಾನೋತ್ಪತ್ತಿ ಕೂಡ ನಾವು ಇನ್ಕ್ರೀಸ್ ಮಾಡ್ಕೋಬಹುದು. ನಮ್ದು ಆಕ್ಚುಲಿ ಏನಂದ್ರೆ ನಾಟಿ ಅಂದ್ರೆ ನಮ್ ಕಡೆ ಲೋಕಲೈಸ್ಡ್ ಇರೋ ಹಸುಗಳು. ಸೊ ನಾವು ಅದನ್ನ ತಳಿನ ಜಾಸ್ತಿ ಮುಂದ್ ತಗೊಂಡ್ ಹೋಗ್ಬೇಕು. ಸೊ ಇವಾಗ ನಮ್ದ್ರಲ್ಲಿ ಇರೋದು ಅದೇ ತಳಿನ ಮುಂದ್ ತಗೊಂಡ್ ಹೋಗೋದ್ರ ಜೊತೆಗೆ ಹಾಲು ಕೂಡ ಇಂಪ್ರೂವ್ ಆಗ್ಬೇಕು. ಸೊ ಹಂಗಾಗಿ ಅದು ಒಳ್ಳೆ ಕ್ವಾಲಿಟಿನ ಇದ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ನಾವು TMR feeding ಅಂತ ಹೇಳಿ ಏನ್ ಮಾಡ್ತೀವಿ ಅಂದ್ರೆ ಸಮತೋಲನ ಆಹಾರ ಅಂತ ಏನ್ ಮಾಡ್ತಿದ್ವಿ. ಸೊ ಅದನ್ನ ಕೊಟ್ಟು ಇವಾಗ 4-5 ವರ್ಷದಲ್ಲಿ ಆಗಲ್ಲ, ಅದು 25 ವರ್ಷ 100 ವರ್ಷ ತನಕನೂ ತಗೊಳುತ್ತೆ. ಸೊ ಅಲ್ಲಿ ತನಕನೂ ನಾವು ಅದು 10 ಲೀಟರ್ ಬರೋ ತನಕನೂ ವೇಟ್ ಮಾಡ್ಬೇಕು.
ಓಕೆ, ಈಗ ಎಷ್ಟೆಷ್ಟು ಲೀಟ್ರು ಹಾಲು ಬರ್ತಿದೆ ಒಂದೊಂದು ಹಸುವಿನಲ್ಲಿ?
ಸೊ 2.5ರಿಂದ 3 ಲೀಟರ್ ಬರುತ್ತೆ Per day.
ಬರುತ್ತೆ.
So actually ಹಾಲಲ್ಲಿ ತಗೊಂಡ್ರೆ ಇವಾಗ 15% ಏನಂದ್ರೆ 85% ವಾಟರ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಬಟ್ ಏನು 15% ಇರುತ್ತೆ ಅದನ್ನಲ್ಲಿ ನಾವು ಮತ್ತೆ ಇದು ಫ್ಯಾಟು SNF ಅಂತೇಳಿ ಈ ಥರ ಡಿವೈಡ್ ಮಾಡ್ಕೋತೀವಿ. ಬಟ್ ಏನಾದರೂ ಅಷ್ಟು ನಾವು ಇದು ಮಾಡ್ಕೊಂಡ್ರು ಕೂಡ ನಾವು ಅಲ್ಲಿ ಕ್ವಾಲಿಟಿ ಟೆಸ್ಟ್ ಮಾಡಬೇಕಾಗತ್ತೆ.
ನಾವು ಯಾಕಂದರೆ ಒಂದು 7 to 12 ಈ ಥರ ಟೆಸ್ಟ್ ಏನು ಮಾಡ್ತೀವಲ್ಲ, ಸೊ ಅದು ಕ್ವಾಲಿಟಿ ಟೆಸ್ಟ್ ಆದಮೇಲೆ ನೆಕ್ಸ್ಟ್ ನಾವು ಅದನ್ನ ಮಿಲ್ಕ್ನ ಸಪ್ಲೈ ಮಾಡೋದು. Good evening all.
Good evening.
Myself Dr. Spurti Shinde, working as a veterinary doctor. Okay. So previously you all went for vegetable R&D, right?
Yeah.
So like that, it's an animal R&D, animal research and development unit. So as soon as you enter the farm, all are meant for food dip, right? So can anybody tell me what is it? Food dip. Yeah. What is it?
Potassium permanganate.
Yeah. Yeah. So it's a potassium permanganate food dip which acts as a disinfectant, okay? Because we will be roaming everywhere, right? To avoid disease cross-contamination in the farm or from humans to animals. To avoid that, we have to do our food dip in the potassium permanganate solution whenever we enter the farm, okay? So as soon as you enter the farm, like you are seeing some types of breeds. So Kannadaದಲ್ಲಿ ನಾವು ಏನಂತ ತಳಿ ಅಂತ ಏನ್ ಕರಿತೀವಿ. So can anybody guess what types of breeds present here?